Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿಮಗೆ ಯೂಸ್ ಆಗಲಿ ಅಂತ ನಾನು ಒಂದು ಯೂಸ್ಫುಲ್ ವಿಡಿಯೋ ತಗೊಬಂದಿದ್ದೀನಿ. ಏನಂದರೆ ಸುಕನ್ಯಾ ಸಮೃದ್ಧಿ ಫಾರ್ಮ್ ಹೇಗೆ ಫಿಲ್ ಮಾಡೋದು ಅಂತ. ಯಾಕಂದರೆ ಎಷ್ಟೋ ಜನಕ್ಕೆ ಫಾರ್ಮ್ ಫಿಲ್ ಮಾಡೋದು ಕನ್ಫ್ಯೂಷನ್ ಇರುತ್ತೆ. ನನಗೂ ಕೂಡ ಫಸ್ಟು ಮೊದಲಿಗೆ ನನ್ನ ಮಗಳದ್ದು ಸುಕನ್ಯಾ ಸಮೃದ್ಧಿ ಫಾರ್ಮ್ ಮಾಡಿಸುವಾಗ ನನಗೂ ಕೂಡ ತುಂಬ ಕನ್ಫ್ಯೂಷನ್ ಇತ್ತು. ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ಅಷ್ಟು ಕ್ಲಿಯರಾಗಿ ಯಾರೂ ಕೂಡ ಡೀಟೇಲ್ಸ್ನ ಮೆನ್ಷನ್ ಮಾಡಿರಲಿಲ್ಲ. ಅದರಲ್ಲೂ ಕನ್ನಡದಲ್ಲಿ ಯಾವುದು ಡೀಟೇಲ್ಸ್ ಇರಲಿಲ್ಲ. ಸೊ ಅದಕ್ಕೆ ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಇಲ್ಲಿ ಯಾಕಂದರೆ ಅರ್ಥ ಆಗಲ್ಲ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಸುಕನ್ಯಾ ಸಮೃದ್ಧಿ ಮಾಡಿಸ್ಲಿಕ್ಕೆ ಮಗು ತಾಯಿದು, ಮದರ್ ಮತ್ತು ಡಾಟರ್ದು ಇಬ್ಬರು ಅದು ಆಧಾರ್ ಕಾರ್ಡ್ ಇರಬೇಕು. ಮತ್ತು ತಾಯಿದು ಎರಡು ಫೋಟೋ, ಮಗುದು ಎರಡು ಫೋಟೋ ಇರಬೇಕು. ಮತ್ತು ಮಗುದು ಬರ್ತ್ ಸರ್ಟಿಫಿಕೇಟ್ ಇರಬೇಕು ಫ್ರೆಂಡ್ಸ್. ಇವಾಗ ಫಾರ್ಮ್ ಹೇಗೆ ಫಿಲ್ ಮಾಡೋದು ಅಂತ ನೋಡೋಣ. ನಾನು ಈ ಫಾರ್ಮ್ನ ಪೋಸ್ಟ್ ಆಫೀಸಲ್ಲಿ ಇಸ್ಕೊಬಂದಿದ್ದೀನಿ. ಆಲ್ರೆಡಿ ನನ್ನ ಮಗಳದ್ದು ನಾನು ಸುಕನ್ಯಾ ಸಮೃದ್ಧಿ ಮಾಡಿಸಾಗಿದೆ. ಸುಕನ್ಯಾ ಸಮೃದ್ಧಿ ಮಾಡಿಸಾದ್ಮೇಲೆ ನಿಮಗೆ ಈ ಥರ ಒಂದು ಕಾರ್ಡ್ ಕೊಡ್ತಾರೆ ಫ್ರೆಂಡ್ಸ್. ಇವಾಗ ಫಾರ್ಮ್ ಹೇಗೆ ಫಿಲ್ ಮಾಡೋದು ಅಂತ ನೋಡೋಣ. ಈ ಪೋರ್ಷನ್ ಏನಿದೆ ಇದನ್ನು ಬ್ಯಾಂಕ್ ಅವರೇ ಫಿಲ್ ಮಾಡ್ಕೊತಾರೆ, ನೀವೇನು ಮಾಡೋ ಹಾಗಿಲ್ಲ. ಇವಾಗ ಇಲ್ಲಿದ್ದ ಪೋಸ್ಟ್ ಮಾಸ್ಟರ್ ಅಂತ ಇದೆಯಲ್ಲ, ನಾವು ಯಾವ ಬ್ರ್ಯಾಂಚಲ್ಲಿ ಓಪನ್ ಮಾಡ್ತಾ ಇದ್ದೀವಿ ಅಂತ. ನಾವಿರೋದು ಬೊಮ್ಮಸಂದ್ರದಲ್ಲಿ, ಬ್ಯಾಂಗ್ಳೂರ್ ಬೊಮ್ಮಸಂದ್ರ, ಬೊಮ್ಮಸಂದ್ರ ಪೋಸ್ಟ್ ಆಫೀಸ್. ನೀವು ಎಲ್ಲಿ ಓಪನ್ ಮಾಡ್ತೀರಾ ಆ ಅಡ್ರೆಸ್ನ ಬರಿಬೇಕು. ಇವಾಗ ಬ್ಯಾಂಗ್ಳೂರ್ ಪಿನ್ ಕೋಡ್ ಬರಿಬೇಕು, 560099. ನೋಡಿ ಫ್ರೆಂಡ್ಸ್, ಇಲ್ಲಿ ಫೋಟೋ ಬೇಕಾಗುತ್ತೆ. ಇಲ್ಲಿ ಮದರ್ ಫೋಟೋ, ಇಲ್ಲಿ ಬೇಬಿ ಫೋಟೋ, ಮಗುದು ಮತ್ತು ತಾಯಿದು ಎರಡೆರಡು ಫೋಟೋ ಇರಬೇಕು, ಇದೇನು ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಮಗು ತಾಯಿ ಹೆಸರು ಬರಿಬೇಕು. ಮತ್ತು ಇಲ್ಲಿ ಗಾರ್ಡಿಯನ್ ಅಂತ ಹಾಕ್ಕೊಳ್ಳಿ. ಆಮೇಲೆ ನಾವು ಯಾವ ಅಕೌಂಟ್ನ ಓಪನ್ ಮಾಡ್ತಿದ್ದೀವಿ ಅಂದರೆ SSA Sukanya Samriddhi account, ಅದನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ಅಕೌಂಟ್ ಹೋಲ್ಡರ್ ಟೈಪ್ ಅಂತ ಇದೆ. ಇಲ್ಲಿ ಮೈನರ್ ಥ್ರೂ ಗಾರ್ಡಿಯನ್ ಅಂತ ಹಾಕಬೇಕು, ಯಾಕಂದರೆ ನಮ್ಮ ಮಗು ಚಿಕ್ಕದಲ್ವ, ಹಾಗಾಗಿ ಮೈನರ್ ಥ್ರೂ ಗಾರ್ಡಿಯನ್ ಅಂತ ನಾವು ಹಾಕಬೇಕು. ನೆಕ್ಸ್ಟ್ ಈ ಕಾಲಮಲ್ಲಿ name of the minor, person of unsound ಮೈಂಡಲ್ಲಿ ನೀವು ಮಗು ಹೆಸರನ್ನ ಬರಿಬೇಕು. ನನ್ನ ಮಗಳ ಹೆಸರು ಕಾಶ್ವಿ ಎಸ್. ಇಲ್ಲಿ ಡೇಟ್ ಆಫ್ ಬರ್ತ್ ಬರಿಬೇಕು.
ಇಲ್ಲಿ gender female. Name of the guardian and relation of status natural or legal. ತಾಯಿ ಹೆಸರನ್ನ ಇಲ್ಲಿ ಬರಿಬೇಕು. ನಾವು ಯಾರು ಗಾರ್ಡಿಯನ್ ಇರ್ತೀವಿ ಅವ್ರ ಹೆಸರು ಬರಿಬೇಕು ಫ್ರೆಂಡ್ಸ್. ಇಲ್ಲಿ ಏನು ನಾವು ಅವ್ರ ಮಗುದು ಸರ್ಟಿಫಿಕೇಟ್ ಏನು ಕೊಟ್ಟಿರ್ತೀವಿ ಅದನ್ನು ಮೆನ್ಷನ್ ಮಾಡಿರಬೇಕು. ಬರ್ತ್ ಸರ್ಟಿಫಿಕೇಟ್ ಮತ್ತು ಆಧಾರ್ ಕಾರ್ಡ್. ಇವಾಗ ನೆಕ್ಸ್ಟ್ ಕಾಲಮಲ್ಲಿ ನಾವು ಎಷ್ಟು ಅಮೌಂಟ್ ಪೇ ಮಾಡ್ತಾಯಿದ್ದೀವಿ ಇವಾಗ ಅಂತ ಅಮೌಂಟ್ ಬರಿಬೇಕು. ಮತ್ತು ಇಲ್ಲಿ ಅಕ್ಷರದಲ್ಲಿ ಬರಿಬೇಕು 500. ಫ್ರೆಂಡ್ಸ್, ಈ ಕಾಲಮ್ ಇದೆಯಲ್ಲ, ಇದನ್ನು ನಾವು ಕರೆಕ್ಟಾಗಿ ಫಿಲ್ ಮಾಡಬೇಕು. ಎಲ್ರಿಗೂ ಕನ್ಫ್ಯೂಷನ್ ಆಗೋದು ಇಲ್ಲೇ, ನನಗೂ ಕೂಡ ಕನ್ಫ್ಯೂಷನ್ ಇದೇ ಕಾಲಮಲ್ಲೇ ಆಗಿದ್ದು. ಈ ಫಸ್ಟ್ ಅಪ್ಲಿಕೆಂಟ್ ಕಾಲಮ್ ಇದೆಯಲ್ಲ, ಇದರಲ್ಲಿ ನಾವು ಮೊದಲಿಗೆ ನಮ್ಮ ಹೆಸರು ಅಂದರೆ ಗಾರ್ಡಿಯನ್ ಯಾರಿರ್ತಾರೆ, ತಾಯಿ ಇಲ್ಲ ತಂದೆ, ಅವ್ರ ಹೆಸರನ್ನ ಫುಲ್ ಅಡ್ರೆಸ್ನ ನಾವು ಇಲ್ಲಿ ಫಿಲ್ ಮಾಡಬೇಕು. ಇಲ್ಲಿ ಬೇಬಿ ಅಡ್ರೆಸ್ನ ನಾವು ಫುಲ್ ಫಿಲ್ ಮಾಡಬೇಕು. ಈಗ ಫುಲ್ ಫಿಲ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ಗಾರ್ಡಿಯನ್ ನೇಮ್ ಬರಿಬೇಕು, Preethi Bai BH. Name of the husband, father and mother husband name ಬರಿಬೇಕು, ಸಚಿನ್. ಇಲ್ಲಿ ಜೆಂಡರ್ ಮೆನ್ಷನ್ ಮಾಡಿದ್ದಾರೆ, ಫೀಮೇಲ್. ನಂದು ಡೇಟ್ ಆಫ್ ಬರ್ತ್ ಕೇಳಿದ್ದಾರೆ, 20/11/1998. ಇನ್ನು ವರ್ಡ್ಸಲ್ಲಿ ಬರಿಬೇಕಂತೆ, ವರ್ಡ್ಸಲ್ಲಿ ನೀವು ಬರಿಬೋದು. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳಿದ್ದಾರೆ, ಇಲ್ಲಿ ಆಧಾರ್ ಕಾರ್ಡ್ ಮೆನ್ಷನ್ ಮಾಡಿ ನಿಮ್ಮದು. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಮೆನ್ಷನ್ ಮಾಡಿ. ಇಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ಅಡ್ರೆಸ್ ಮೆನ್ಷನ್ ಮಾಡಿ. ಇದೇನಿಲ್ಲ ಬಿಡಿ. ಇಲ್ಲಿ ನಿಮ್ಮ ಅಡ್ರೆಸ್ ಮೆನ್ಷನ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೀವು ಪ್ರೆಸೆಂಟ್ ಅಡ್ರೆಸ್, ಇವಾಗ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಇಲ್ಲಿ ಬ್ಯಾಂಗ್ಳೂರ್ ಅಡ್ರೆಸ್ ನೀವು ಹಾಕಬೇಕು. ಓಕೆ, ಇದು ಪರ್ಮನೆಂಟ್ ಅಡ್ರೆಸ್ ಅಂದರೆ ನಿಮ್ಮದು ಊರು, ಪರ್ಮನೆಂಟ್ ನಿಮ್ಮದು ವಿಲೇಜ್ ಅಡ್ರೆಸ್ ಇರುತ್ತಲ್ಲ, ಆಧಾರ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಇರುತ್ತೆ ಆ ಅಡ್ರೆಸ್ನ ಇಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ನಿಮ್ಮ ಫೋನ್ ನಂಬರ್ ಮೆನ್ಷನ್ ಮಾಡಿ. ಇಲ್ಲಿ ಫೋನ್ ನಂಬರ್ ಮೆನ್ಷನ್ ಮಾಡಿ. ನೆಕ್ಸ್ಟ್ ನಿಮ್ಮ ಇಮೇಲ್ ID. ನಾನು ಕರೆಕ್ಟಾಗಿ ಹಾಕ್ತಾಯಿಲ್ಲ ನನ್ನ ಅಡ್ರೆಸ್ನ, ಯಾಕಂದರೆ ನನಗೆ ಪರ್ಸ್ನಲ್ ಪ್ರಾಬ್ಲಮ್ ಆಗಬಾರ್ದು ಅಂತ ನಾನು ಈ ಥರ ಬರೀತಾ ಇದ್ದೀನಿ. ಇಲ್ಲಿ ID proof, ನೀವೇನು ಈ SSC account ಮಾಡೋಕ್ಕೆ ನೀವು ಏನು ID proof ಕೊಡ್ತಾಯಿದ್ದೀರಾ ಅಂತ ಕೇಳ್ತಿದ್ದಾರೆ. ಆಧಾರ್ ಕಾರ್ಡ್ ಅಂತ ಬರೀರಿ. ಇಲ್ಲಿ ಅಡ್ರೆಸ್ ಪ್ರೂಫ್ಗೆ ಏನು ಕೊಡ್ತಾಯಿದ್ದೀರಾ ಅಂತಲೂ ಕೇಳಿದ್ದಾರೆ. ಡಾಕ್ಯುಮೆಂಟ್ ನೇಮ್ ಇಶ್ಯೂ ಅಥಾರಿಟಿಗೆ ಅಡ್ರೆಸ್ ಪ್ರೂಫ್ ಏನು ಕೇಳಿದ್ದೀರಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಧಾರ್ ಕಾರ್ಡ್ ಅಂತ ಮೆನ್ಷನ್ ಮಾಡಿ.
ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಅಂತ ಮೆನ್ಷನ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೆಕೆಂಡ್ ಅಪ್ಲಿಕೆಂಟ್ ಅಂತ ಇದೆಯಲ್ಲ, ಅಲ್ಲಿ ನೀವು ಬೇಬಿ ಅಡ್ರೆಸ್ನ ಫಿಲ್ ಮಾಡಬೇಕು. Baby name, mother name, date of birth ಮತ್ತು Aadhaar card number, PAN card number ಇಲ್ಲ ಅಲ್ಲ, ನೋ ಪ್ರಾಬ್ಲಮ್, ಇಲ್ಲ ಅಂತ ಹಾಕಿ. ಮತ್ತು ಇದೇನು ಬೇಡ. ಮತ್ತು ಇವಾಗಿರೋ ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಮೆನ್ಷನ್ ಮಾಡಿ. ಫೋನ್ ನಂಬರ್ ಹಾಕಿ, ನಿಮ್ಮದೇ ಹಾಕಿ. ಇಮೇಲ್ ಅಡ್ರೆಸ್ ಕೂಡ ನಿಮ್ಮದೇ ಹಾಕಿ. ಮತ್ತು ಬೇಬಿದು ಆಧಾರ್ ಕಾರ್ಡ್ ಮತ್ತು ಬರ್ತ್ ಸರ್ಟಿಫಿಕೇಟ್ ಕೊಡ್ತಾಯಿದ್ದೀವಿ ಅಂತ ಮೆನ್ಷನ್ ಮಾಡಿ. ಇಲ್ಲಿ ಮತ್ತು ಆಧಾರ್ ಕಾರ್ಡ್ ಅಂತ ಮೆನ್ಷನ್ ಮಾಡಿ. ಇಲ್ಲಿ ನೀವು ನಿಮ್ಮದು 3 ಸಿಗ್ನೇಚರ್ ಮಾಡಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿ ನಿಮ್ಮ ನೇಮ್ ಬರಿಬೇಕು. ನೆಕ್ಸ್ಟ್ ಪೇಜಲ್ಲಿ ಫ್ರೆಂಡ್ಸ್, ನೆಕ್ಸ್ಟ್ ಪೇಜಲ್ಲಿ ಏನಿಲ್ಲ. ಇವಾಗ SSA ಅಂತ ಇದೆಯಲ್ಲ, ಅದನ್ನು ಟಿಕ್ ಮಾಡಿ ಅಷ್ಟೇ. ಮತ್ತು ಇಲ್ಲೊಂದು ಸಿಗ್ನೇಚರ್ ಹಾಕಿ ನಿಮ್ಮದು. ಇವಾಗ ಇಲ್ಲಿ ನಾಮಿನೇಷನ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ನೇಮ್ ಮೆನ್ಷನ್ ಮಾಡಿ. ತಾಯಿನ ಹೆಸರು ಇಲ್ಲ ತಂದೆ ಹೆಸರು, ಯಾರ ಹೆಸರು ಬರೀತೀರೋ ಅವ್ರ ಹೆಸರು ಬರೀರಿ. ಮತ್ತು ಇಲ್ಲಿ ಯಾವ ಅಕೌಂಟ್ ಓಪನ್ ಮಾಡಿದ್ದೀರಾ ಅಂತ SSA Sukanya Samriddhi Yojana account ಅದನ್ನು ಬರೀರಿ. ಇವಾಗ ಇದರಲ್ಲಿ ಫ್ರೆಂಡ್ಸ್, ಇದು ತುಂಬ important, name of the nominee and relationship ಅದನ್ನು ಬರಿಬೇಕು. ನಾಮಿನಿ ಹೆಸರೇನು? ಪ್ರೀತಿ, ನಾನೇ ನಾಮಿನಿ, ತಾಯಿನೇ ನಾಮಿನಿ. ಇಲ್ಲಿ ಫುಲ್ ಅಡ್ರೆಸ್ ಬರಿಬೇಕು. ನಿಮ್ಮದು ಪರ್ಮನೆಂಟ್ ಅಡ್ರೆಸ್ ಇಲ್ಲಿ ಬರೀರಿ. ಅಡ್ರೆಸ್ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಬರೀರಿ. Date of birth of nominee, full share ಎಷ್ಟು ಕೊಡಬೇಕು, ಇನ್ ಕೇಸ್ ಆಫ್ ನಮಗೆ ಶೇರ್ ಬೇಕು ಅಂದರೆ ಎಷ್ಟು ಶೇರ್ ಬೇಕು ಅಂದರೆ 100% ಬರೀರಿ. ಇನ್ನು ನೆಕ್ಸ್ಟು ಇಲ್ಲೊಂದು ನಿಮ್ಮದು ಸಿಗ್ನೇಚರ್ ಮಾಡಿ. ಇನ್ನು ಇದನ್ನೆಲ್ಲ ಬ್ಯಾಂಕ್ ಅವರೇ ಫಿಲ್ ಮಾಡ್ಕೊತಾರೆ ಫ್ರೆಂಡ್ಸ್, ನೀವೇನು ಮಾಡೋದೇನಿಲ್ಲ. ಇನ್ನು ಇದು ಅಷ್ಟೇ. ಇನ್ನು ನೆಕ್ಸ್ಟ್ ಇನ್ನೊಂದು ಪೇಜ್ ಕೊಟ್ಟಿರ್ತಾರೆ ನಿಮಗೆ, ಈ ಥರ ಇರುತ್ತೆ. ಮದರ್ ಫೋಟೋ ಹಾಕಿ, ಇಲ್ಲಿ ಬೇಬಿ ಫೋಟೋ. ಇಲ್ಲಿ ಅಪ್ಲಿಕೆಂಟ್ ನೇಮ್ ಬರೀರಿ, ನಿಮ್ಮ ಹೆಸರು ಬರೀರಿ, ತಾಯಿ ಹೆಸರು ಪ್ರೀತಿ IBH, ಮತ್ತು ಬೇಬಿ ನೇಮ್ನು ಕೂಡ ಬರೀರಿ, ಕಾಶ್ವಿ ಎಸ್. ಇಲ್ಲಿ ನಿಮ್ಮ ಸಿಗ್ನೇಚರ್ ಮಾಡಿ.
ಅಷ್ಟೇ ಫ್ರೆಂಡ್ಸ್. ಇದಾದಮೇಲೆ ಇದೊಂದು ನೀವು ಫಿಲ್ ಮಾಡಬೇಕು. Please fill the information below case new account and only relevant information, any change KYC. ಇಲ್ಲಿ ಬೇಬಿ ನೇಮ್ ಬರೀರಿ, ಕಾಶ್ವಿ ಎಸ್. ಇಲ್ಲಿ ಬ್ರಾಕೆಟಲ್ಲಿ ನಿಮ್ಮ ಹೆಸರು ಬರೀರಿ, ತಾಯಿ ನೇಮು. ಈ ಫಾರ್ಮ್ನ ನೀವು ನೀಟಾಗಿ ಫಿಲ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ನಿಮ್ಮದು ಪರ್ಮನೆಂಟ್ ಅಡ್ರೆಸ್ ಬರಿಬೇಕು. Mobile number, Aadhaar number, locality, landmark, district, state, email ID ಮತ್ತು ಪ್ಯಾನ್ ಕಾರ್ಡ್ ನಂಬರ್ ಫ್ರೆಂಡ್ಸ್. ಇದನ್ನೆಲ್ಲ ಫಿಲ್ ಮಾಡಿ. ಮತ್ತು ಇಲ್ಲಿ ID ಪ್ರೂಫ್ಗೆ ಏನು ಕೊಡ್ತೀರಾ ಅಂತ ಕೇಳಿದ್ದಾರೆ. ಆಧಾರ್ ಕಾರ್ಡ್ ಅಂತ ಮೆನ್ಷನ್ ಮಾಡಿ. ಇಲ್ಲೂ ಆಧಾರ್ ಅಂತ ಮೆನ್ಷನ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಬರೀರಿ. ಇಲ್ಲಿ ನಿಮ್ಮ ಸೈನ್ ಮಾಡಿ. ಇಷ್ಟೇ ಫ್ರೆಂಡ್ಸ್. ಇನ್ನು ಬಾಕಿದೆಲ್ಲ ಬ್ಯಾಂಕ್, ಪೋಸ್ಟ್ ಆಫೀಸಲ್ಲಿ ಮಾಡ್ತಿದ್ರೆ ಪೋಸ್ಟ್ ಆಫೀಸಲ್ಲಿ ಮಾಡ್ಕೊತಾರೆ, ಇಲ್ಲ ಬ್ಯಾಂಕಲ್ಲಿ ಮಾಡ್ಕೊತಾರೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.